Oneindia Kannada ವೀಕ್ಷಕರಿಗೆ ಸ್ವಾಗತ. ವೀಕ್ಷಕರೇ, ಕೇತುಗ್ರಸ್ತ ಚಂದ್ರಗ್ರಹಣ, ಖಗ್ರಾಸ ಚಂದ್ರಗ್ರಹಣ ಏನು ನಡೀತಾ ಇದೆ, ಇದರ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಲ್ಲಿ ಪ್ರಭಾವ ಇರ್ತದೆ ನೋಡುವುದಾದರೆ, ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ಚಂದ್ರ ಖಗ್ರಾಸ ಚಂದ್ರಗ್ರಹಣದಿಂದ ಶುಭ ಸಮಾಚಾರಗಳನ್ನು ಕೇಳುವಂತಹ ಒಳ್ಳೆಯ ಯೋಗ ಫಲ ಇದೆ. ಈ ಗ್ರಹಣ ನಿಮಗೆ ಶುಭ ಫಲಗಳನ್ನು ನೀಡ್ತಾ ಇದೆ. ಶುಭ, ಅಶುಭ ಹಾಗೂ ಮಿಶ್ರ ಫಲಗಳಲ್ಲಿ ಮೇಷರಾಶಿಯವರಿಗೆ ಈ ಖಗ್ರಾಸ ಚಂದ್ರಗ್ರಹಣ ಶುಭ ಫಲಗಳನ್ನು ನೀಡ್ತಾ ಇದೆ, ಸುಖ ನೀಡ್ತಾ ಇದೆ, ಸುಖ ಸಿಗುತ್ತೆ. ಬಹಳ ಕಾಲದಿಂದ ದುಃಖದಲ್ಲಿದ್ದೀನಿ ಗುರುಗಳೇ, ಬಹಳ ಏನೋ ಒಂದು ಚಿಂತೆ ಕಾಡ್ತಾ ಇದೆ ಅಂತಂದರೆ ಆ ಚಿಂತೆ ಕೊನೆಗೊಂಡು ಒಂದು ನೆಮ್ಮದಿಯ ಬದುಕು ನಿಮಗೆ ಸಿಗಲಾಗಿದೆ, ನಿಮ್ಮದಾಗಲಿದೆ. ಅಷ್ಟೇ ಅಲ್ಲದೆ ಈ ಗ್ರಹಣದ ಮೂಲಕ ನಿಮಗೆ ಒಳ್ಳೊಳ್ಳೆ ಉತ್ತಮ ಫಲಗಳು ಸಿಗುತ್ತೆ, ಉತ್ತಮ ಸಮಾಚಾರಗಳನ್ನು ಕೇಳ್ತೀರಿ. ಅಂದರೆ ಶುಭ ಸುದ್ದಿಗಳನ್ನು ಕೇಳುವ ಯೋಗ ಅಂತ ನಾವೇನು ಕರಿತೀವಿ, ಒಳ್ಳೆ ಸುದ್ದಿ ಕೇಳೋಣಪ್ಪ ನಾನು ಇವತ್ತು, ಅಥವಾ ನಂಗೆ ಈ ಮಧ್ಯೆ ಯಾಕೋ ತುಂಬ ಒಳ್ಳೊಳ್ಳೆ ಸುದ್ದಿಗಳೇ ಕೇಳ್ತಾ ಇದೆ, ನನ್ನ ಕಿವಿಗೆ ಬೀಳ್ತಾ ಇದೆ ಅನ್ನೋದಾದರೆ ಮೇಷರಾಶಿಯವರಿಗೆ ಆ ಒಂದು ಫಲ, ಆ ಒಂದು ಯೋಗ ಫಲಗಳು ಈ ಒಂದು ಖಗ್ರಾಸ ಚಂದ್ರಗ್ರಹಣದಿಂದ ಕಾಣ್ತಾ ಇದೆ. ಇಷ್ಟು ಕಾಲ ಇದ್ದಂತಹ ಏನು ಚಿಂತೆಗಳು ಅಂತ ಹೇಳಿ ಕರಿತಿ ಹೇಳ್ತೀವಿ, ಆ ಚಿಂತೆಗಳೆಲ್ಲ ಕೊನೆಗೊಳ್ಳಲಿದೆ.